ನಮಸ್ಕಾರ ಪ್ರೇಕ್ಷಕರೇ, ಸ್ವಾಗತ ಸಂಸ್ಕೃತಿ ಮಾಹಿತಿ ವಾಹಿನಿಗೆ ವಿಶೇಷ ಕಾರ್ಯಕ್ರಮಕ್ಕೆ ಮಹಾಭಾರತ ಧರ್ಮದ ಮಹಾಕಾವ್ಯ. ನಿನ್ನೆ ನಾವು ನೋಡಿದಂತೆ ಕೃಷ್ಣನು ಶಾಂತಿ ಪ್ರಯತ್ನ ಮಾಡಿದರೂ ದುರ್ಯೋಧನ ಹಠ ಬಿಡಲಿಲ್ಲ. ಇಂದು ನೋಡೋಣ ಕುರುಕ್ಷೇತ್ರ ಯುದ್ಧದ ಘೋಷಣೆ, ಸೇನೆಗಳ ಸಿದ್ಧತೆ ಮತ್ತು ಅರ್ಜುನನ ಮನಸ್ಸಿನ ಸಂಕಟ. ಪ್ರೇಕ್ಷಕರೇ, ಕುರುಕ್ಷೇತ್ರದ ಮೈದಾನದಲ್ಲಿ ಎರಡು ದೊಡ್ಡ ಸೇನೆಗಳು ಎದುರೆದುರಾಗಿ ನಿಂತಿವೆ. ಒಂದೆಡೆ ಧರ್ಮರಾಜ ಯುಧಿಷ್ಠಿರನ ಸೇನೆ, ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿ ಪುತ್ರರು ಅಭಿಮನ್ಯು, ಘಟೋತ್ಕಚ, ಸತ್ಯಕಿ ಎಲ್ಲರೂ ಸಜ್ಜಾಗಿದ್ದಾರೆ. ಇನ್ನೊಂದೆಡೆ ಕೌರವರ ಸೇನೆ, ಭೀಷ್ಮ ಪಿತಾಮಹನ ನೇತೃತ್ವದಲ್ಲಿ ದುರ್ಯೋಧನ, ದುಸ್ಸಾಸನ, ಕರ್ಣ, ದ್ರೋಣ, ಅಶ್ವತ್ಥಾಮ, ಶಕುನಿ.
ಸೂರ್ಯೋದಯದ ಹೊತ್ತಿನಲ್ಲಿ ಭೀಷ್ಮ ಪಿತಾಮಹನು ತನ್ನ ಶಂಖವನ್ನು ಊದುತ್ತಾನೆ. ಅದರಿಂದ ಯುದ್ಧದ ಆರಂಭವನ್ನು ಘೋಷಿಸುತ್ತಾನೆ. ಅದರ ನಂತರ ಎಲ್ಲಾ ಯೋಧರು ಶಂಖ, ಭುಗಲ್, ಮೃದುಂಗ ಎಲ್ಲವನ್ನೂ ನಾದಿಸುತ್ತಾರೆ. ಕುರುಕ್ಷೇತ್ರ ಮೈದಾನವು ಶಂಖನಾದದಿಂದ ಕಂಪಿಸುತ್ತದೆ.
ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯಃ ಪೌಂಡ್ರಂ ದಧ್ಮೌ ಮಹಾಶಂಖಂ ಭೀಮಕರ್ಮ ವೃಕೋದರಃ. ಋಷಿಕೇಶ ಕೃಷ್ಣನು ಪಾಂಚಜನ್ಯ ಶಂಖವನ್ನು ಊದಿದನು. ಅರ್ಜುನನು ದೇವದತ್ತ ಶಂಖವನ್ನು ಊದಿದನು. ಭೀಮನು ತನ್ನ ಪೌಂಡ್ರ ಶಂಖವನ್ನು ಊದಿದನು.
ಅರ್ಜುನನು ತನ್ನ ಗಾಂಡೀವವನ್ನು ಹಿಡಿದು ರಥದ ಮಧ್ಯಕ್ಕೆ ಬರಲು ಕೃಷ್ಣನಿಗೆ ಹೇಳುತ್ತಾನೆ, ಮಧ್ಯದಲ್ಲಿ ನನ್ನ ರಥ ನಿಲ್ಲಿಸು, ನನಗೆ ಎದುರು ಯಾರು ಯಾರು ನಿಂತಿದ್ದಾರೆ ನೋಡಬೇಕು. ಕೃಷ್ಣನು ರಥವನ್ನು ಮಧ್ಯದಲ್ಲಿ ನಿಲ್ಲಿಸುತ್ತಾನೆ. ಅರ್ಜುನನು ತನ್ನ ಬಂಧು ಬಾಂಧವರು, ಗುರುಗಳು, ತಾತ ಭೀಷ್ಮ, ದ್ರೋಣ ಎಲ್ಲರನ್ನೂ ನೋಡುತ್ತಾನೆ. ಅವನ ಮನಸ್ಸು ದುಃಖದಿಂದ ತುಂಬುತ್ತದೆ. ಕೃಷ್ಣ, ನನ್ನ ಕೈಗಳು ನಡುಗುತ್ತಿವೆ, ಬಾಣಗಳು ಕೈಯಿಂದ ಜಾರುತ್ತಿವೆ. ಈ ಯುದ್ಧ ನನಗೆ ಬೇಡ. ನನ್ನ ಸ್ವಜನರನ್ನು ಕೊಲ್ಲುವುದು ನನಗೆ ಧರ್ಮವಲ್ಲ. ಅವನು ಗಾಂಡೀವವನ್ನು ಕೆಳಗಿಡುತ್ತಾನೆ ಮತ್ತು ಕುಳಿತುಕೊಳ್ಳುತ್ತಾನೆ.
ಇಲ್ಲಿ ಪ್ರೇಕ್ಷಕರೇ, ಕಥೆಯ ತಿರುವು ಅತ್ಯಂತ ಮುಖ್ಯವಾಗುತ್ತದೆ. ಅರ್ಜುನನು ಯುದ್ಧಕ್ಕೆ ಸಿದ್ಧನಿಲ್ಲ. ಕೃಷ್ಣನು ಧರ್ಮ, ಕರ್ತವ್ಯ, ಆತ್ಮಸ್ವರೂಪದ ತತ್ವಗಳನ್ನು ಉಪದೇಶಿಸಲು ಸಿದ್ಧನಾಗುತ್ತಾನೆ. ಇದಕ್ಕೇ ನಾವು ಕ್ಲೈಬ್ಯಾಮಾಸ್ಮಗಮಃ ಪಾರ್ಥ ನೈತತ್ವಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ.
ಇದರ ಅರ್ಥ, ಪಾರ್ಥ, ನಿನ್ನ ಹೃದಯದ ದುರ್ಬಲತೆಯನ್ನು ತೊರೆದು ಎದ್ದು ನಿಲ್ಲು, ಇದು ನಿನಗೆ ಸೂಕ್ತವಲ್ಲ.
ಕೃಷ್ಣನು ಅರ್ಜುನನಿಗೆ ಧರ್ಮದ ತತ್ವವನ್ನು ಬೋಧಿಸಲು ತಯಾರಾಗುತ್ತಾನೆ. ಅರ್ಜುನನು ಶ್ರದ್ಧೆಯಿಂದ ಕೇಳಲು ಸಿದ್ಧನಾಗುತ್ತಾನೆ. ಪ್ರೇಕ್ಷಕರೇ, ನಾಳೆ ನಾವು ನೋಡೋಣ ಭಗವದ್ಗೀತೆಯ ಮೊದಲ ಅಧ್ಯಾಯ, ಕೃಷ್ಣನ ಉಪದೇಶದ ಪ್ರಾರಂಭ.
ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವಃ. ಮಹಾಭಾರತದ ಕರ್ಮಕ್ಷೇತ್ರ, ಯುದ್ಧ ಮತ್ತು ಧರ್ಮದ ಕ್ಷೇತ್ರ. ದಯವಿಟ್ಟು ಇದನ್ನು ನಿಮ್ಮ ಸ್ನೇಹಿತರಿಗೆ ಕಳುಹಿಸಿ, ಸನಾತನ ಧರ್ಮ ಉಳಿಸಿ.